ಹಲೋ ವಿವರ್ಸ್, ನಮಸ್ಕಾರ. ಸ್ವಾಗತ ಮಾಡ್ತಾ ಇದ್ದೀನಿ Kesaria Textile Company. ಇವಾಗ ನಾವು ಈ ವಿಡಿಯೋಸ್ದಲ್ಲಿ ತೋರಿಸ್ತೀವಿ ನಿಮಗೆ ಪ್ರಾಡಕ್ಟ್ ಅಂದ್ರೆ ಅನ್ಸ್ಟಿಚ್ ಡ್ರೆಸ್ ಮೆಟೀರಿಯಲ್ದು, ಅಂದ್ರೆ ಶೂಟ್ಸ್ ಕಲೆಕ್ಷನ್ಸ್. ಇವಾಗ ನಾವು ಇದು ವೆರೈಟೀಸ್ ಅಲ್ಲಿ ನಾವು ನಿಮಗೆ ವಿಡಿಯೋದಲ್ಲಿ ಪ್ರಾಡಕ್ಟ್ ತೋರಿಸ್ತೀವಿ. ಬನ್ನಿ ನೋಡೋಣ ನಮ್ಮ collections. First collection catalogue name ಇದೆ ಕಿಸ್ಮಿಸ್. ಕಿಸ್ಮಿಸ್ ಅಲ್ಲಿ ರೆಡಿ ಆಗಿರೋದು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಡಿಜಿಟಲ್ ಪ್ರಿಂಟ್ ಫ್ಯಾಬ್ರಿಕ್ ಇದೆ. ಫ್ಯಾಬ್ರಿಕ್ ಪ್ಯೂರ್ ಕಾಟನ್ ಅಲ್ಲಿ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಆಲ್ ಪ್ರಿಂಟೆಡ್ ನಲ್ಲಿ ನೋಡಬಹುದು, ತುಂಬಾ ಚೆನ್ನಾಗಿದೆ. ಫುಲ್ ಡಿಜಿಟಲ್ ಪ್ರಿಂಟ್ ಕಾನ್ಸೆಪ್ಟ್ ಅಲ್ಲಿ all over mix multi colour designs, flower print ಇದೆ with foil print touch up ಜೊತೆ. ಅದರಲ್ಲಿ ನೀವು ನೋಡಬಹುದು ದಾಮನ್ ಅಂದ್ರೆ ಬಾಟಮ್ ಅಲ್ಲಿ ನೋಡಬಹುದು ಫ್ಯಾನ್ಸಿ ಕಾನ್ಸೆಪ್ಟ್. ಈ ತರ ಆಲ್ ಓವರ್ ಪ್ರಿಂಟೆಡ್ ಅಲ್ಲಿ ನಿಮ್ಗೆ ಈ ತರ ಬ್ಲೌಸ್, ನಿಮ್ಗೆ ಫುಲ್ ಟಾಪ್ ಸಿಗೋದು. ಆಮೇಲೆ ಅವ್ರ ಜೊತೆಗೆ ನಿಮ್ಗೆ ಬಾಟಮ್ ಅಂದ್ರೆ ಟೋನ್ ಟು ಟೋನ್ ನಿಮ್ಗೆ ಪ್ಲೇನ್ ಬಾಟಮ್ಗಳು ಸಿಗುತ್ತೆ. ಇದು ಕಾಟನ್ ಫ್ಯಾಬ್ರಿಕ್ ಮೇಲೆ. ಅವ್ರ ಜೊತೆ ನಿಮ್ಗೆ ಪ್ರಾಪರ್ ಫುಲ್ ಲೆಂತ್ ಸೈಜ್ ನಿಮ್ಗೆ ಇಲ್ಲಿ ದುಪಟ್ಟಾಸ್ ತುಂಬಾ ಚೆನ್ನಾಗಿದೆ. ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿ ಸೇಮ್ ನಿಮ್ಗೆ tone to tone colour multi colour flower print ಅಲ್ಲಿ ನಿಮ್ಗೆ ದುಪಟ್ಟಾಸ್ ಫುಲ್ ಪ್ರಾಪರ್ ಲೆಂತ್ ಅಲ್ಲಿ. ಇವಾಗ ಈ ಕ್ಯಾಟಲಾಗ್ ಕಲರ್ಸ್ ನೋಡೋಣ, ತೋರಿಸ್ತೀವಿ ನಿಮ್ಗೆ ಕಲರ್ಸ್. ಈಗ ಕಿಸ್ಮಿಸ್ ಕ್ಯಾಟಲಾಗ್ ಅಲ್ಲಿ ಕಲರ್ಸ್, ಫಸ್ಟ್ ಕಲರ್ಸ್ ಇದೆ ನಾವು ತೋರಿಸಿದ್ದು ನಿಮ್ಗೆ ಗ್ರೀನ್ ಕಲರ್ಸ್. ಸೆಕೆಂಡ್ ಕಲರ್ಸ್ ನಿಮ್ಗೆ ಬೇಬಿ ಪಿಂಕ್ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಕಲರ್ಸ್ ಇದೆ. ಅದರಲ್ಲಿ ನೆಕ್ಸ್ಟ್ ಕಲರ್ಸ್ ಲೆಮನ್ ಅಂದ್ರೆ ಹಾಫ್ ವೈಟ್ ತರ ಯೆಲ್ಲೋ ಕಲರ್ಸ್, ಇದನ್ನು ನೋಡ್ಬೋದು. ಲೈಟ್ ಕಲರ್ ಕಾನ್ಸೆಪ್ಟ್ ಮೇಲೆ ತುಂಬಾ ಚೆನ್ನಾಗಿದೆ. ಸೇಮ್ ನಿಮ್ಗೆ ಟೋನ್ ಟು ಟೋನ್ ಡಿಸೈನ್ಸ್. ಅದರಲ್ಲಿ ಥರ್ಡ್ ಕಲರ್ಸ್ ಇದೆ ಪೀಚ್ ಕಲರ್, ಅಂದ್ರೆ ಸ್ವಲ್ಪ ಲೈಟ್ ಶೇಡೆಡ್ ಪಿಂಕ್. ಈ ತರ ನಿಮ್ಗೆ ಪ್ರಾಪರ್ ಅದರಲ್ಲಿ ನಿಮ್ಗೆ ಈ ಶರ್ಟ್ ಅಲ್ಲಿ ನಾಲ್ಕು ಕಲರ್ದು ನಿಮ್ಗೆ ಚಾರ್ಟ್ ಇರುತ್ತೆ. ಇವಾಗ ನಾವು ನೋಡೋಣ ನೆಕ್ಸ್ಟ್ ಕಲೆಕ್ಷನ್ಸ್. ನಮ್ದು ನೆಕ್ಸ್ಟ್ ಕಲೆಕ್ಷನ್ ಇದೆ, ಅದನ್ನು ಸೇಮ್ ನೇಮ್ ಇದೆ ಕೆಟಲಾಗ್ದು ಕಿಸ್ಮಿಸ್, ಬಟ್ ಡಿಫ್ರೆಂಟ್ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. ಇದನ್ನು ಆಲ್ ಓವರ್ ನಿಮ್ಗೆ ಸೇಮ್ ನಿಮ್ಗೆ ಡಿಜಿಟಲ್ ಪ್ರಿಂಟ್ ಮೇಲೆ ಸ್ವಲ್ಪ ಡಿಜಿಟಲ್ ಪ್ರಿಂಟ್ ಅಲ್ಲಿ ನಿಮ್ಗೆ ಡಿಸೈನ್ಸ್ಗಳು ಇದೆ, ಸ್ವಲ್ಪ ಡಿಫ್ರೆಂಟ್ ತರ ಇದೆ. ಸ್ವಲ್ಪ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಅಂದ್ರೆ ಟಾಪ್ ಹತ್ರ ಮಾತ್ರ ನೋಡ್ಬೋದು ನಿಮ್ಗೆ ಫಾಯಿಲ್ ಪ್ರಿಂಟ್ ಜೊತೆ ಸ್ವಲ್ಪ ಟಚ್ ಅಪ್ ತರ ನೆಕ್ ಹತ್ರ ಡಿಸೈನ್ಸ್ಗಳು ಆಗಿದೆ ಈ ತರ. ಆಮೇಲೆ ಬಾಟಮ್ ಅಲ್ಲಿ ನಿಮ್ಗೆ ಈ ತರ ಪ್ರಾಪರ್ ನಿಮ್ಗೆ ಮಲ್ಟಿ ಕಲರ್ ಫ್ಲವರ್ ಪ್ರಿಂಟ್ ಡಿಸೈನ್ಸ್ಗಳು ಇರುತ್ತೆ. ಆಲ್ ಓವರ್ ನಿಮ್ಗೆ full plain tone to tone ಡಿಸೈನ್ಸ್ಗಳು ಇದೆ. ಅದ್ ಜೊತೆಗೆ ನಿಮ್ಗೆ same tone to tone cotton fabric ನಿಮ್ಗೆ ಬಾಟಮ್ ಸಿಗೋದು. ಅಂದ್ರೆ ಟಾಪ್ ಬಾಟಮ್ ಅಂಡ್ ದುಪಟ್ಟ ಈ ತರ ತ್ರೀ ಪೀಸ್ ಕಾನ್ಸೆಪ್ಟ್ ಇರುತ್ತೆ ಪ್ರಾಪರ್ ನಿಮ್ಗೆ ದುಪಟ್ಟಾಸ್ ಅಲ್ಲಿ. ಸೇಮ್ ನಿಮ್ಗೆ ಇದು ದುಪಟ್ಟಾಸ್ ತುಂಬಾ ಚೆನ್ನಾಗಿದೆ ಫುಲ್ ಕಾಟನ್ ಫ್ಯಾಬ್ರಿಕ್ ಮೇಲೆ. ಈ ತರ ನಿಮ್ಗೆ ಅನ್ಸ್ಟಿಚ್ ಡ್ರೆಸ್ ಮೆಟೀರಿಯಲ್ ಅಲ್ಲಿ ನಿಮ್ಗೆ ಕಾನ್ಸೆಪ್ಟ್ ನಿಮ್ಗೆ ಸಿಗೋದು. ಇವಾಗ ಈ ಕ್ಯಾಟಲಾಗ್ದು ಕಲರ್ ನೋಡೋಣ. ಅದರಲ್ಲಿ ಸೇಮ್ ನಿಮ್ಗೆ ನಾಲ್ಕು ಕಲರ್ದು ಆಪ್ಷನ್ ಇರುತ್ತೆ. ಅದರಲ್ಲಿ ನಿಮ್ಗೆ ಸೆಕೆಂಡ್ ಕಲರ್ ಇರೋದು ನಿಮ್ಗೆ ಬೇಬಿ ಪಿಂಕ್ ತರ, ಸ್ವಲ್ಪ ಲೈಟ್ ಪಿಂಕ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಬ್ಯೂಟಿಫುಲ್ ಲೈಟ್ ಕಲರ್ಸ್ ಮೇಲೆ ಪಿಂಕ್ ಕಲರ್ ಕಾನ್ಸೆಪ್ಟ್. ಅದರಲ್ಲಿ ಸೇಮ್ ನಿಮ್ಗೆ tone to tone light peach colour ಈ ತರ ನಿಮ್ಗೆ ಅದರಲ್ಲಿ ಸೆಕೆಂಡ್ ಕಲರ್ ನಿಮ್ಗೆ ಪೀಚ್ ಕಲರ್ ಇರೋದು. ಆಮೇಲೆ ಇನ್ನೂ ಒಂದು ಕಲರ್ ಇದೆ ಸ್ಕೈ ಬ್ಲೂ. ಈ ತರ ಪ್ರಾಪರ್ ನಿಮ್ಗೆ ನಾಲ್ಕು ಕಲರ್ದು ಒಂದ್ ಶರ್ಟ್ ಇರುತ್ತೆ ಈ ಕಲರ್ ಈ ಪ್ಯಾಟರ್ನ್ ಅಲ್ಲಿ. ಇವಾಗ ನಾವು ನೋಡೋಣ ನೆಕ್ಸ್ಟ್ ಪ್ಯಾಟರ್ನ್.
ಇವಾಗ ಸ್ವಲ್ಪ ಹೆವಿ ಕಾನ್ಸೆಪ್ಟ್ ಅಲ್ಲಿ ಇದೆ, ಅಂದ್ರೆ ಸ್ವಲ್ಪ ಬ್ರೈಡಲ್ ತರ ಲುಕ್, ತುಂಬಾ ಚೆನ್ನಾಗಿದೆ. ಕ್ಯಾಟಲಾಗ್ ನೇಮ್ ಇದೆ ರೂಪ್ ರಂಗ್. ಅಂದ್ರೆ ಫುಲ್ ಡಿಜಿಟಲ್ ಪ್ರಿಂಟ್ ಅಲ್ಲಿ Swarovski work diamond with sequence work touch up, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Beautiful collection. ಈ ತರ ಪ್ರಾಪರ್ ನಿಮ್ಗೆ ಮಲ್ಟಿ ಕಲರ್ ಫ್ಲವರ್ ಪ್ರಿಂಟ್ ಅಲ್ಲಿ ನಿಮ್ಗೆ full heavy sequence work with ಜೊತೆ ನಿಮ್ಗೆ Swarovski work diamond touch up ಆಗಿದೆ. ಅದರಲ್ಲಿನೂ ನಿಮ್ಗೆ ಬಾಟಮ್ ವೇರ್ ಅಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ನೋಡಬಹುದು. ಫ್ಲವರ್ ಪ್ರಿಂಟ್ ಈ ತರ ಮಲ್ಟಿ ಕಲರ್ಸ್ ಡಿಸೈನ್ಸ್ ಇದೆ. ಆಲ್ ಓವರ್ ನಿಮ್ಗೆ ಈ ತರ ಪ್ರಾಪರ್ ಫುಲ್ ನಿಮ್ಗೆ ಡಿಸೈನ್ಸ್ ಗಳು ಸಿಕ್ಕತ್ತೆ, ವರ್ಕ್ ಗಳು ಸಿಕ್ಕತ್ತೆ. ಅವ್ರ ಜೊತೆನೂ ನಿಮ್ಗೆ ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿ ನಿಮ್ಗೆ ಟೋನ್ ಟು ಟೋನ್ ಅಂದ್ರೆ ಪ್ರಾಪರ್ ಪ್ಲೇನ್ ನಿಮ್ಗೆ ಬಾಟಮ್ ಅಂಡ್ ಅವ್ರ ಜೊತೆ ದುಪ್ಪಟ್ಟ ಇನ್ನೂ ಚೆನ್ನಾಗಿದೆ. ಫುಲ್ ನಿಮ್ಗೆ ಪ್ರಾಪರ್ ಲೆಂತ್ ಮೇಲೆ ಈ ತರ ಕಾನ್ಸೆಪ್ಟ್ ಆರ್ಗೆನ್ಸಾ ಫ್ಯಾಬ್ರಿಕ್ ದುಪ್ಪಟ್ಟಾಸ್ ಇದೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ನೋಡಬಹುದು. ಸೇಮ್ ಯಾವ ತರ ಬಾಟಮ್ ಅಲ್ಲಿ ಈ ತರ ಇದೆ, ಅದೇ ತರ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಫುಲ್ ಪ್ರಾಪರ್ ಲೆಂತ್ ನಿಮ್ಗೆ ದುಪ್ಪಟ್ಟಾಸ್ ಅಲ್ಲಿ ಪ್ರಾಪರ್ ನಿಮ್ಗೆ ಈ ತರ ಡಿಸೈನ್ಸ್ ಗಳು ಸಿಗತ್ತೆ. ಇವಾಗ ನಾವು ನೋಡೋಣ ಈ ಕ್ಯಾಟಲಾಗ್ ಕಲರ್ ಚಾರ್ಟ್. ಬನ್ನಿ ನೋಡೋಣ ಕಲರ್ಸ್. ಇವಾಗ ಈ ಕ್ಯಾಟಲಾಗ್ ಕಲರ್ಸ್ ಇದೆ ಸೇಮ್ ತರ ನಾಲ್ಕು ಕಲರ್ದು, ಎರಡು ರೂಪ್ ರಂಗ್ದು ಅಂದ್ರೆ ಸ್ವಲ್ಪ ಲೈಟ್ ಪಿಂಕ್ ಕಲರ್ ತುಂಬಾ ಚೆನ್ನಾಗಿದೆ. ಫುಲ್ ನಿಮ್ಗೆ all over light colour chart ಅಲ್ಲಿ. ಅದರಲ್ಲಿ ನಿಮ್ಗೆ ಸೆಕೆಂಡ್ ಕಲರ್ಸ್ ಇದೆ ನಿಮ್ಗೆ ಪಿಸ್ತಾ ಗ್ರೀನ್. ಈ ತರ ಗ್ರೀನ್ ಕಲರ್ ಅಲ್ಲಿ ನಿಮ್ಗೆ same tone to tone colours ಗಳು ಇರುತ್ತೆ. ಅದರಲ್ಲಿ ನಿಮ್ಗೆ ಇನ್ನೂ ಒಂದು ಕಲರ್ಸ್ ಇದೆ ಸ್ವಲ್ಪ ಡಾರ್ಕ್ ಪಿಂಕ್. ಅಂದ್ರೆ ಈ ತರ ಫುಲ್ ಲೈಟ್ ಚಾರ್ಟ್ ಅಲ್ಲಿ ಸೇಮ್ ನಿಮ್ಗೆ ನಾಲ್ಕು ಕಲರ್ದು ಸೆಟ್ ಇರುತ್ತೆ. ಅದೇ ತರದ್ದು ಅದರಲ್ಲಿ ನಿಮ್ಗೆ ಇನ್ನೂ ಒಂದು ನೆಕ್ಸ್ಟ್ ವೆರೈಟಿ ತೋರಿಸ್ತೀವಿ ಬೇರೆ ಕಲೆಕ್ಷನ್. ಅಂದ್ರೆ ನಾವು ನೋಡೋಣ ನೆಕ್ಸ್ಟ್ ಕಲೆಕ್ಷನ್. ಇವಾಗ ಈ ವಿಡಿಯೋದಲ್ಲೂ ಲಾಸ್ಟ್ ಕಲೆಕ್ಷನ್ ತೋರಿಸ್ತೀವಿ. ಬಟ್ ಕಲೆಕ್ಷನ್ ವೆರೈಟೀಸ್ ತುಂಬಾ ಇದೆ, ವಿಡಿಯೋದಲ್ಲಿ ಅಷ್ಟೊಂದು ವೆರೈಟಿ ತೋರ್ಸಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾವು ಈ ವಿಡಿಯೋದು ಸ್ವಲ್ಪ ಡೈಲಿ ವೇರ್ದು ಅಂಡ್ ಬ್ರೈಡಲ್ದು ಎರಡು ಕಲೆಕ್ಷನ್ ನಾನು ತೋರಿಸಿದ್ದೀನಿ. ನೆಕ್ಸ್ಟ್ ಕಲೆಕ್ಷನ್ ಇದೆ ರಿಟ್ ಅಂತ ಕ್ಯಾಟಲಾಗ್ ನೇಮ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಸೇಮ್ dress materials ಅಲ್ಲಿ ಬ್ಯೂಟಿಫುಲ್ ಕಲರ್ಸ್ ನೋಡ್ಬೋದು. ಫುಲ್ ಆಲ್ ಓವರ್ ನಿಮಗೆ full multi colour design, same ನಿಮಗೆ sequence work with Swarovski diamond work touch up ಇದೆ. ಅದೇ ತರ ನಿಮಗೆ ಫುಲ್ ನೆಕ್ ಹತ್ರ ತುಂಬಾ ಬ್ಯೂಟಿಫುಲ್ ಈ ತರ ಒಂದು ಪ್ಯಾಚ್ ಬರುತ್ತೆ. ಆಮೇಲೆ ಆಲ್ ಓವರ್ ನಿಮಗೆ ಈ ತರ ಬಾರ್ಡರ್ ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಮಲ್ಟಿ ಕಲರ್ ಡಿಸೈನ್ಸ್ ಅಲ್ಲಿ ಈ ತರ ಬಾರ್ಡರ್ಗಳು ಇರುತ್ತೆ. ಫುಲ್ ನಿಮಗೆ all over full sequence work ತರ ಕಾನ್ಸೆಪ್ಟ್ ಇದೆ. ಅವ್ರ ಜೊತೆ ನಿಮಗೆ same tone to tone full soft fabric ಅಲ್ಲಿ ನಿಮಗೆ ಬಾಟಮ್ಗಳು ಸಿಗುತ್ತೆ. ಆಲ್ ಫ್ಯಾಬ್ರಿಕ್ ನಿಮಗೆ ಪ್ರಾಪರ್ ಲೆಂತ್ ನಿಮಗೆ 2.5 ಮೀಟರ್ 2.5 ಮೀಟರ್ ನಿಮಗೆ ಟಾಪ್ ಅಂಡ್ ಬಾಟಮ್ ಅಂಡ್ 2.5 ಮೀಟರ್ ನಿಮಗೆ ಪ್ರಾಪರ್ ನಿಮಗೆ ಇದ್ರ ದುಪಟ್ಟಾಸ್ದು ನಿಮಗೆ ಲೆಂತ್ ಸಿಗುತ್ತೆ. ನೋಡ್ಬೋದು ತುಂಬಾ ಚೆನ್ನಾಗಿದೆ. ಫುಲ್ ಎರಡು side multi colour borders and centre ಅಲ್ಲಿ multi colour flower print with sequence work embroidery touch up. ಈ ತರ ಪ್ರಾಪರ್ ನಿಮ್ಗೆ ದುಪಟ್ಟಾಸು ನಿಮ್ಗೆ ಹೆವಿ ಗ್ರಾಂಡ್ ಲುಕ್ ಸಿಕ್ಕೋದು. ಇವಾಗ ನಾವು ಈ ಕ್ಯಾಟಲಾಗ್ದು ಎಷ್ಟು ಕಲರ್ ಇದೆ ನೋಡೋಣ ಕಲರ್ಗೆ. ಇವಾಗ ಈ ಕ್ಯಾಟಲಾಗ್ದು ಕಲರ್ಸ್ ತುಂಬಾ ಚೆನ್ನಾಗಿದೆ. ಫುಲ್ ಇದು ನಿಮ್ಗೆ ಡಾರ್ಕ್ ಚಿಕ್ಕು ಕಲರ್ ತರ ಕಾನ್ಸೆಪ್ಟ್ ಇದೆ. ಫುಲ್ ಫ್ಯಾನ್ಸಿ ಕ್ಯಾಟಲಾಗ್ ಅಲ್ಲಿ ನಿಮ್ಗೆ ಕಲರ್ ಚಾರ್ಟ್ ಅಂದ್ರೆ ಯಾವ ಸ್ಟೇಟ್ ಅಲ್ಲಿ ಯಾವ ಏರಿಯಾದಲ್ಲಿ ಯಾವ ತರ ಕಲರ್ಸ್ ಬೇಕು ನಿಮ್ಗೆ ಲೈಟ್ ಡಾರ್ಕ್ ಡಸ್ಟಿ ಎಲ್ಲಾ ತರದ್ದು ನಿಮ್ಗೆ ಕಲರ್ ಚಾರ್ಟ್ ಇಲ್ಲಿ ಆಪ್ಷನ್ ಸಿಕ್ಕತ್ತೆ. ಈ ತರ ನಿಮ್ಗೆ second colour and third colour ಇದನ್ನು ತುಂಬಾ ಚೆನ್ನಾಗಿದೆ. ಫುಲ್ ಪ್ರಾಪರ್ ಪಿಸ್ತಾ ಗ್ರೀನ್ ಕಲರ್ ಅಲ್ಲಿ ಈ ತರ fancy fancy dress material collections ನಿಮ್ಗೆ ಇಲ್ಲಿ ತುಂಬಾ ಸಿಗುತ್ತೆ. ನಮ್ದು ಈ ಎಲ್ಲ ಕಲೆಕ್ಷನ್ ನಿಮ್ಗೆ ನೋಡ್ಬೇಕು ಅಂದ್ರೆ ನಮ್ಮ ವೆಬ್ಸೈಟ್ ಇದೆ www.kesariatextilecompany.com ಅಲ್ಲಿ. ಅಲ್ಲಿ ನೀವು ಎಲ್ಲಾ ತರದ್ದು ವೆರೈಟೀಸ್ ನೋಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಇದೆ, ನಮ್ಮ ಆನ್ಲೈನ್ ಟೀಮ್ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಎಲ್ಲಾ ತರದ್ದು ಇನ್ಫಾರ್ಮೇಶನ್ ನೀವು ತಗೋಬಹುದು. ಹೊಸ ನಮ್ಮ ಚಾನಲ್ ಮೇಲೆ ನೀವು ಹೊಸ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇದ್ದೀವಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದ್ರೆ ಹೊಸ ಹೊಸ ಪ್ರಾಡಕ್ಟ್ ನಿಮಗೆ ಅಪ್ಡೇಟ್ ಸಿಗ್ತಾನೆ ಇರುತ್ತೆ. ಕಾಮೆಂಟ್ಸ್ ನಲ್ಲಿ ನಮಗೆ ಹೇಳಿ ನೀವು ಯಾವ ಊರಿಂದ ನೋಡ್ತಾ ಇದೆಯಾ, ಯಾವ ಹಳ್ಳಿಯಿಂದ ನೋಡ್ತಾ ಇದೆಯಾ ಅಂದ್ರೆ ನಮ್ಮ ಕಾಮೆಂಟ್ಸ್ ಅಲ್ಲಿ ಪಕ್ಕ ಹೇಳಿ. ನಾವು ನೆಕ್ಸ್ಟ್ ಪ್ರಾಡಕ್ಟ್ ನಿಮ್ಗೋಸ್ಕರ ತಗೊಂಡ್ಬರ್ತೀನಿ. ಅಷ್ಟವರೆಗೂ ನಮ್ಮ ಎಲ್ಲ ವ್ಯೂವರ್ಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।